ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಖುಷಿ ಖುಷಿಯಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ ಕುಂಬಳಕಾಯಿ ಬಗ್ಗೆ ತಿಳ್ಕೊಳ್ಳೋಣ ಫಸ್ಟು. ಆಮೇಲೆ ಕುಂಬಳಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಕುಂಬಳಕಾಯಿಯಲ್ಲಿ ವಿಟಮಿನ್ ಸಿ ಜಾಸ್ತಿ ಇರುತ್ತೆ, ವಿಟಮಿನ್ ಎ ಜಾಸ್ತಿ ಇರುತ್ತೆ, ಸ್ಕಿನ್ಗೆ ಒಳ್ಳೆಯದು. ವಿಟಮಿನ್ ಎ ಇರೋದ್ರಿಂದ ಕುಂಬಳಕಾಯಿ ಸೇವಿಸೋದ್ರಿಂದ ಕಣ್ಣಿನ ಸಮಸ್ಯೆ ದೂರ ಆಗುತ್ತೆ. ವಿಟಮಿನ್ ಸಿ ಇರೋದ್ರಿಂದ ಸ್ಕಿನ್ ಬ್ರೈಟ್ ಆಗುತ್ತೆ ಹಾಗೂ ಹೊಟ್ಟೆ ಸಂಬಂಧಿ ಕಾಯಿಲೆಗಳು ಗುಣ ಆಗುತ್ತೆ. ಹಾಗೂ ಇದರಲ್ಲಿ ಫೈಬರ್ ಅಂಶ ಅಂದರೆ ನಾರಿನಂಶ ಜಾಸ್ತಿ ಇರೋದ್ರಿಂದ ಇದನ್ನು ತಿನ್ನೋದ್ರಿಂದ ಬೇಗ ಹೊಟ್ಟೆ ಹಸಿವಾಗೋದಿಲ್ಲ. ಆದ್ದರಿಂದ ಬೇಗ ಹೊಟ್ಟೆ ಹಸಿವಾಗಲ್ಲ, ತೂಕ ಕಡಿಮೆ ಆಗುತ್ತೆ. ಹೊಟ್ಟೆ ತುಂಬ್ದಾಗಿರುತ್ತಲ್ಲ, ಬೇಗ ತೂಕ ಕಡಿಮೆ ಆಗುತ್ತೆ. ಶುಗರ್ ಇರೋರು ಕುಂಬಳಕಾಯನ್ನು ವಾರಕ್ಕೊಂದ್ಸಲಿ ಸೇವಿಸಲೇಬೇಕು. ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇದೆ. ಇನ್ಸುಲಿನ್ ಲೆವೆಲ್ನ ಮೇಂಟೈನ್ ಮಾಡುತ್ತೆ ಕುಂಬಳಕಾಯಿ, ಆಯಿತಾ? ವಿಟಮಿನ್ ಎ, ವಿಟಮಿನ್ ಸಿ, ನಾರಿನಂಶ ಜಾಸ್ತಿ ಹಾಗೂ ಇದು ವಿಟಮಿನ್ ಸಿ, ವಿಟಮಿನ್ ಎ ಹಾಗೂ ಫೈಬರ್ ಅಂಶ ಇರೋದ್ರಿಂದ ಹೊಟ್ಟೆ ಸಂಬಂಧಿ ಕಾಯಿಲೆ ಹೋಗಿಸೋದಲ್ಲದೆ ಹೃದಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳು ಕೊಡಿ. ಹಾಗೂ ಜ್ಞಾಪಕಶಕ್ತಿನೂ ಹೆಚ್ಚಾಗುತ್ತೆ. ಯಪ್ಪ ಈ ನಡುವೆ ಮರುವು ಅಂತೀವಲ್ಲ, ಅದು ಕಡಿಮೆ ಆಗಿಬಿಡುತ್ತೆ ಕುಂಬಳಕಾಯಿ ತಿನ್ನೋದ್ರಿಂದ. ಏನೆಲ್ಲ ಲಾಭ ಇದೆ? ಇದೊಂದೇ ತರಕಾರಿನ ಫ್ರಿಜ್ ಇಲ್ದಲೇ 6 ತಿಂಗಳು ಆಚೆ ಇಟ್ಟು ಉಪಯೋಗಿಸಬಹುದಾದಂಥ ತರಕಾರಿ ಅಂದರೆ ಅದು ಏಕೈಕ ತರಕಾರಿ ನಮ್ಮ ಸಿಹಿ ಕುಂಬಳಕಾಯಿ ಅಲ್ವಾ? ನಮಗೆ ಗೊತ್ತಿರಲ್ಲ ಎಷ್ಟೊಂದು ವಿಷಯ ಅಲ್ವಾ? ಬನ್ನಿ, ಒಂದು ಬಾಣಲೆ ಇಟ್ಟು ಅದಕ್ಕೆ ಸಾಸಿವೆ, ಎಣ್ಣೆ, ಒಗ್ಗರಣೆ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಹಾಕ್ಕೊಳ್ಳಿ. ಟೊಮೊಟೊ ಬೇಕಿದ್ದರೆ ಒಂದು ಹಾಕ್ಕೊಳ್ಳಿ ಸಾಕು. ಆಮೇಲೆ ಕೊತ್ತಂಬರಿ ಸೊಪ್ಪು, ಅದನ್ನೆಲ್ಲ ಚೆನ್ನಾಗಿ ಎಣ್ಣೆಲಿ ಈರುಳ್ಳಿ ಸಮೇತ ಚೆನ್ನಾಗಿ ಎಣ್ಣೆಲಿ ಹುರೀರಿ. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಕುಂಬಳಕಾಯಿ ಇರುತ್ತಲ್ಲ, ನಾನು ಮಾಡ್ತಾ ಇರೋದು ನಾಟಿ ಕುಂಬಳಕಾಯಲ್ಲಿ. ಫಾರಮ್ ಕುಂಬಳಕಾಯಿ ಆದರೆ ಬೇಗ ಬೆಂದೋಗ್ಬಿಡುತ್ತೆ. ನಾಟಿ ಕುಂಬಳಕಾಯಿ ಸ್ವಲ್ಪ ಬೇಯೋದು ಕಡಿಮೆ, ಅದು ಗಟ್ಟಿ ಜಾಸ್ತಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿ ಒಂದು 10 ನಿಮಿಷ ಒಂದು ಕಾಲು ಗ್ಲಾಸ್ ನೀರು ಹಾಕ್ಬಿಟ್ಟು ಮುಚ್ಚಿಟ್ಬಿಡಿ. ಆಮೇಲೆ ಅದನ್ನು ತೆಗೆದು ಚೆನ್ನಾಗಿ ಇದು ಮಾಡಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ವಿಟಮಿನ್ ಸಿ, ವಿಟಮಿನ್ ಎ ಯಾರಿಗ್ರಿ ಬೇಡ? ಕಣ್ಣಿಗೆ ಒಳ್ಳೆಯದು, ಹೃದಯಕ್ಕೆ ಒಳ್ಳೆಯದು, ಜೀರ್ಣಶಕ್ತಿಗೆ ಒಳ್ಳೆಯದು, ಶುಗರ್ ಇನ್ಸುಲಿನ್ ಲೆವೆಲ್ ಕಂಟ್ರೋಲಲ್ಲಿಡುತ್ತೆ. ಆಗಿನವರೆಲ್ಲ ಮಾಡೋಗಿದ್ದಾರೆ, ನಾವು ಮಾಡ್ಕೊಳ್ಳೋದು ಹೇಗೆ ಅನ್ಕೋತೀವಿ ಅಷ್ಟೇ. ಆಯಾ ಸೀಸನ್ನಲ್ಲಿ ಆಯಾ ತರಕಾರಿ ತಿಂದ್ಬಿಡಿ ಸುಮ್ಮನೆ, ಎಲ್ಲ ಸರಿ ಹೋಗುತ್ತೆ. ಆಮೇಲೆ ಬ್ಯಾಡ್ದಿದ್ದು ಯೋಚನೆನೆಲ್ಲ ಮಾಡ್ಕೊಂಡು ಕೂತ್ಕೋಬೇಡಿ. ಏನಾದರೂ ಒಂದು ಕೆಲಸ ಮಾಡ್ತೀರಿ, ಹೊರ್ಟೋಗುತ್ತೆ ಅಷ್ಟೇ.
ನಮಗೆ ಬರ್ದಲ್ಲೇ ಮರಕ್ಕೆ ಬರುತ್ತಾ ಅಂತ ಹೇಳಲ್ವ ದೊಡ್ಡವರು. ಕುಂಬಳಕಾಯಿ ಪಲ್ಯದ ಜೊತೆ ಬಿಸಿ ಬಿಸಿ ಚಪಾತಿ ಮಕ್ಕಳು ಲಂಚ್ ಬಾಕ್ಸ್ಗಾಗುತ್ತೆ. ಶುಗರ್ ಇರೋರು ತಿನ್ಬೋದಲ್ವಾ, ಮಾಡಿ, ಏನಾಗಲ್ಲ. ವಾರಕ್ಕೆ 2 ಸಲ ಮಾಡಿಕೊಡಿ ಅವರಿಗೆ. ಫೈಬರ್ ಅಂಶ ಜಾಸ್ತಿ ಇರೋದು ಏನು ಮಾಡಿಕೊಟ್ರು ಶುಗರ್ ಇರೋರ್ಗೆ ಒಳ್ಳೆಯದು. ಮಲಬದ್ಧತೆ ಕಡಿಮೆ ಆಗುತ್ತೆ ಕುಂಬಳಕಾಯಿ ತಿಂದರೆ. ಪೈಲ್ಸ್ ಇರೋರಿಗೂ ಒಳ್ಳೆಯದು. ಕುಂಬಳಕಾಯಿ ಪಲ್ಯ, ಬಿಸಿ ಬಿಸಿ ಚಪಾತಿ. ಲತಾ ಗುಬ್ಬಿ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಹೊಸ ಹೊಸ ಅಡುಗೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಹೊಸ ಎಷ್ಟೊಂದು ಟಿಪ್ಸ್ ಕೊಡ್ತೀನಿ ಕಣ್ರಿ, ಸಬ್ಸ್ಕ್ರೈಬ್ ಮಾಡಿ. ಸದಾ ನಗ್ನಗ್ತಾ ಇರಿ, ಆರಾಮಾಗಿರಿ. ನಿಮ್ಗೆ ಯಾವ ಕೆಲಸ ಇಷ್ಟನೋ ಅದನ್ನು ಮಾಡ್ತಾಯಿರಿ, ಆವಾಗ ಟೆನ್ಷನ್ ಇರಲ್ಲ. ಕುಂಬಳಕಾಯಿ ತಿನ್ನೋದ್ರಿಂದ ಏನು ಗೊತ್ತಾ, ಕೋಪ, ಖಿನ್ನತೆ ಎಲ್ಲ ಕಡಿಮೆ ಆಗುತ್ತೆ ರೀ. Take care. Thank you for watching. Love you.